ಈ ಹಿನ್ನೆಲೆ ಒಳಗಡೆ ನಿಜ ಅಂದ್ರೆ ಏನ್ ಹೇಳ್ತಾರೆ ಗೊತ್ತಾ? ಜಗತ್ತಿನ ಯಾವುದೇ ಜಾತಿ, ಯಾವುದೇ ಧರ್ಮ, ಯಾವುದೇ ದೇಶ, ಯಾವುದೇ ಭಾಷೆ, ಯಾವುದೇ ಪರಂಪರೆ ಇಲ್ಲಿ ಏನೂ ಇಲ್ಲ. ಜಗತ್ತಿನ ಯಾರು ಬೇಕಾದ್ರೂ ಏಕಾಗ್ರತೆಯಿಂದ ನೀವು ಮುಂದೆ ಬರ್ಬೋದು. ಏಕಾಗ್ರತೆ ಅಂದ್ರೆ ನೀವು ಲಿಂಗನಿಷ್ಠೆ ಇದೆಯಾ? ಕೈನಲ್ಲಿ ಲಿಂಗವನ್ನು ಹಿಡಿದು ಪೂಜೆ ಮಾಡ್ತೀರಾ? ಖಂಡಿತ ಮಾಡಿ. ದೇವಸ್ಥಾನದಲ್ಲಿ ಕೂತ್ಕೊಂಡು ಕಣ್ಣು ಮುಚ್ಕೋತೀರಾ? ಭಜನೆ ಮಾಡ್ತೀರಾ? ಖಂಡಿತ ಮಾಡಿ. ದೇವನೊಬ್ಬ ನಾಮ ಹಲವು. ನೀವು ತಿಮ್ಮಪ್ಪ ಅಂತೀರಾ, ಶಿವ ಅಂತೀರಾ, ಅಲ್ಲ ಅಂತೀರಾ, ಏಸು ಅಂತೀರಾ, ಅಥವಾ ಬುದ್ಧ ಅಂತೀರಾ, ಮಹಾವೀರ ಅಂತೀರಾ, ಜಗತ್ತಲ್ಲಿ ನೀವೇನ್ ಬೇಕಾದ್ರೂ ಕರೀರಿ. ಯಾಕೆ ಬೆಳಕಂತೂ ಒಂದೇನಾ? ಬಿಗ್ ಬ್ಯಾಂಗ್ ಥಿಯರಿ. ಆ ಮಹಾಸ್ಫೋಟ ಆದಾಗ ಬಂದಿರೋ ಶಕ್ತಿನೇ ಇಡೀ ಜಗತ್ತಿನ ಸಂಕೇತ, ಬ್ರಹ್ಮಾಂಡದ ಸಂಕೇತ. That is god, ಅದೇ ದೈವ. ಅಲ್ಲಿಗೆ ಸೇರ್ಬೇಕು ನಾವು ಅಂದ್ರೆ ನಾವು ಮಾಡ್ಬೇಕಾದಂತ ಕೆಲಸ ಒಂದೇ, ಏನು ಅಂದ್ರೆ ಏಕಾಗ್ರತೆ, ನಿಷ್ಠೆ, ನಿಮ್ ಬಗ್ಗೆ ನಿಮ್ ಕಾನ್ಫಿಡೆನ್ಸ್. ನಿಮ್ಮ ದೇವರನ್ನ ನೀವು ನೋಡ್ಬೇಕೇ ಹೊರತು ನಾನ್ ತೋರ್ಸಕ್ಕಾಗಲ್ಲ. ಎಲ್ಲ ಏನ್ ಅನ್ಕೊಂಡ್ಬಿಟ್ರೆ ದೇವ್ರನ್ನ ಕಂಡು ದೇವ್ರನ್ನ ಭಿಕ್ಷೆ ಬಿಡೋದು. ನೋ, ಕನ್ನಡತನ ಅಂದ್ರೆ, ಕನ್ನಡ ಪ್ರಜ್ಞೆ ಅಂದ್ರೆ, ವಚನ ಪ್ರಜ್ಞೆ ಅಂದ್ರೆ, ಬಸವ ಪ್ರಜ್ಞೆ ಅಂದ್ರೆ ದೇವರನ್ನ ಹೋಗಿ ಕಂಡು ದೇವರನ್ನ ಭಿಕ್ಷೆ ಬಿಡೋದಲ್ಲ. ಈ ಅಂಗ ನಾನ್ ದೇವರಾಗೋದು, ನಾನು ದೇವರಾಗೋದು, ಇದು ನಿಜ. ಲಿಂಗಾಂಗ ಸಾಮರಸ್ಯ. ಈ ಅಂಗ, ಆ ಲಿಂಗದಲ್ಲಿ ಬಿಗ್ ಬ್ಯಾಂಗ್ ಥಿಯರಿ ಬಂದಂತ ಮಹಾಸ್ಫೋಟದ ಬೆಳಕು ಆ ಮಹಾಲಿಂಗದಲ್ಲಿ ಒಂದು ಅಂಶವಾಗಿ ನೀರಲ್ಲಿ ನೀರ್ ಬೆರ್ತಂಗೆ, ಹಾಲಲ್ಲಿ ಹಾಲು ಬೆರ್ತಂಗೆ ಬೆರೆಯೋದು. ಅರ್ಥಾತ್ ನಾನೇ ದೇವರಾಗ್ತಕ್ಕಂಥ ಇಡೀ ಜಗತ್ತಿನಲ್ಲಿ ಹೇಳಿದ್ದು ಹನ್ನೆರಡನೇ ಶತಮಾನದ ವಚನ ಸಂಸ್ಕೃತಿ, ಕನ್ನಡ ಪ್ರಜ್ಞೆ, ಬಸವ ಪ್ರಜ್ಞೆ. ನೋಡಿ, ಇಲ್ಲಿ ಅವರು ಮಾತನಾಡ್ತಾ ಹೇಳ್ತಾರೆ, ನಿಮ್ಮಲ್ಲಿ ನಿಷ್ಠೆ ಇದ್ರೆ, ಕಣ್ಮುಚ್ಚಿ ನೀವು ನಿಷ್ಠೆಯಿಂದ ಪೂಜೆ ಮಾಡಿದ್ರೆ, ಅರ್ಥಾತ್ ನಿಮ್ ಇಷ್ಟ. ನೋಡಿ, ವಿವೇಕಾನಂದರು ಪರಮಹಂಸನ್ ಕೇಳ್ತಾರೆ, ನೀವು ದೇವರನ್ನು ಕಂಡಿದ್ದೀರಂತೆ ಹೇಳಿ. ಏ ಸುಮ್ಮನೆ ಇರಪ್ಪ, ಇಲ್ಲ ಹೇಳಿ, ಬೀಸ್ ಕಪಾಳ ಕೊಟ್ಟು ಬಿಡ್ತಾರೆ. ಒಂದ್ ನಿಮಿಷ ಬಿಟ್ಟು ಹೇಳ್ತಾರೆ, ನೋವಾಯ್ತಾ? ಹ್ಞೂ ಆಯ್ತು. ಎಲ್ಲಿ ತೋರ್ಸು? ತೋರ್ಸಕ್ಕಾಗಲ್ಲ. ಹಂಗೆ ನಿನ್ ದೇವ್ರನ್ನ ನಾನ್ ತೋರ್ಸಕ್ಕಾಗಲ್ಲ, ನಿನ್ ದೇವ್ರನ್ನ ನೀನ್ ಕಾಣು, ನಿನ್ ದೇವ್ರನ್ನ ನೀನ್ ಕಾಣು, ನಾನ್ ತೋರ್ಸಕ್ಕಾಗಲ್ಲ. ಬುದ್ಧ ಹೇಳಿದ್ದು ಅಷ್ಟೇ. ಆಶೆ ಎದಕ್ಕಾಗಿ ಮೂಲ? ನಾವೇನಾದ್ರು ಆಸೆ ಬಿಟ್ಟಿದೀವಿ? ಬೆಂಗಳೂರಲ್ಲಿ ಎರಡು ಸೈಟ್ ಇದೆ, ಡೆಲ್ಲಿ ಒಳಗೆ ಹಾಕಿಲ್ಲ. ಡೆಲ್ಲಿಲಿದೆ, ನ್ಯೂಯಾರ್ಕಲ್ಲಿ ಹಾಕಿಲ್ಲ. ಅಲ್ಲೂ ಇದೆ ಕಣ, ಚಂದ್ರಲೋಕದಲ್ಲಿ ಹಾಕಿಲ್ಲ. ಇನ್ನು ಅಲ್ಲೂ ಇದೆ ಅಂದ್ಬಿಟ್ರೆ ನಲ್ಲದಲ್ಲಿ ಏನಾದ್ರು ಇದೆಯಾ? ಸಾಯೋ ತನಕ ಇದೆನಾ? ಸರ್, ಏನು ಹೊತ್ಕೊಂಡು ಹೋಗ್ತೀವಿ? ಡೈಮಂಡ್ ಸೂಟ್ ಹಾಕೊಂಡು ಅಥವಾ ಚಿನ್ನದು ಸಮಾಧಿ ಕಟ್ಕೊಂಡು? ಇವತ್ತು ಹುಟ್ಟಿದೀವಿ, ನಾಳೆ ಸಾಯ್ತೀವಿ. ಡೆತ್ ಇದೆ ಹಂಡ್ರೆಡ್ ಪರ್ಸೆಂಟ್. ಬರ್ತ್ ನಮ್ಮ ಕೈಯಲ್ಲಿ ಇಲ್ಲ, ನಮ್ ಜನ್ಮ ಕೊಟ್ಟಿದ್ದಾರೆ, ಬಟ್ ಲೈಫ್, ಜೀವನ ನಮ್ಮ ಕೈಯಲ್ಲಿದೆ. ಇದನ್ನ ಅರ್ಥಪೂರ್ಣವಾಗಿ ಕಳೆಯಿರಿ ಅಂತ ಹೇಳಿದ್ದು ವಚನ ಸಂಸ್ಕೃತಿ. ಇದು ಬಸವ ಫಿಲಾಸಫಿ. ಇದು ವಚನಕಾರರ ನೈಜ ಆಶಯ. ಎಲ್ಲ ವರ್ಗದ ವಚನಕಾರರು ಇದ್ರು. ಅವ್ರು ಕೊಟ್ಟಿದ್ದು ಡ್ಯೂಟಿ ಕಾನ್ಶಿಯಸ್ನೆಸ್. ಪ್ರತಿಯೊಬ್ಬರು ಕೆಲಸ ಮಾಡಬೇಕು. ಕಾಯಕ ಕಸ ಗುಡಿಸೋದಕ್ಕೆ ಎಷ್ಟು ಮಹತ್ವ ಇದೆಯೋ ದೇಶ ಆಳೋ ರಾಷ್ಟ್ರಪತಿಗೂ ಅಷ್ಟೇ ವ್ಯಾಲ್ಯೂ. ಅದು ಗ್ರೇಟ್ ಅಲ್ಲ, ಇದು ಕನಿಷ್ಠ ಅಲ್ಲ. ಸರ್ವರು ಸಮಾನರು. ಸರ್ವ ಸಮಾನತೆಯೇ.